ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಟ ದರ್ಶನ್ ವಿಚಾರಣೆ ನ್ಯಾಯಾಲಯದಲ್ಲಿ ಮುಂದುವರೆದಿದೆ, ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಂದಿನಿ, ನಟ ದರ್ಶನ್ ಅವರ ಜಾಮೀನು ಅರ್ಜಿಯನ್ನ ಅರ್ಜಿಯ ಪರವಾಗಿ ಏನು ವಾದ ಮಂಡನೆ ನಡೀತಾ ಇತ್ತು ಅದು ಈಗ ಮುಂದುವರೆದಿದೆ. ಆ ಅವರ ಪರವಾಗಿ ನ್ಯಾಯಮಂಡಲ ನ್ಯಾಯ ನ್ಯಾಯಾಲಯದಲ್ಲಿ ವಾದ ಮಂಡನೆ ಮಾಡಲಾಗ್ತಾ ಇದೆ. ದರ್ಶನ್ ಅವರ ವಾದ ಮಂಡನೆ ಅಪೂರ್ಣ ಆಗಿತ್ತು, ನಿನ್ನೆಯೂ ಸಹ ಅಪೂರ್ಣ ಆಗಿತ್ತು. ಈ ಕಾರಣಕ್ಕಾಗಿನೇ ಒಂದು ದಿನ ಮುಂದೂಡಿದ್ರು. ಈಗ ನ್ಯಾಯಾಲಯದಲ್ಲಿ ಕಲಾಪ ಇವತ್ತು ಈಗ ಪ್ಲಾನ್ ಆಗಿದೆ, ಈಗ ಯೋಜನೆ ಯೋಜಿತವಾಗಿದೆ, ನ್ಯಾಯ ನಿರ್ಧಾರ ಆಗಿದೆ. ಅಲ್ಲಿ ದರ್ಶನ್ ಅವರ ಪರವಾಗಿ ಜಾಮೀನಿನ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಮತ್ತೆ ಅವರ ಪ ದರ್ಶನ್ ಅವರ ಪರವಾಗಿ ಅವರು ಜಾಮೀನು ನೀಡಬೇಕು ಅಂತ ಹೇಳಿ ಸಿ ವಿ ನಾಗೇಶ್ ಅವರು, ಹಿರಿಯ ನ್ಯಾಯವಾದಿಗಳು ಏನು ಹಾಜರಾಗ್ತಾ ಇದ್ದಾರೆ, ಅವರು ವಾದ ಮಂಡನೆಯನ್ನ ಮುಂದುವರಿಸಿದ್ದಾರೆ. ಇವರ ವಾದ ಮಂಡನೆ ಮುಗಿದ ಮೇಲೆ ಸರ್ಕಾರದ ಅಭಿಯೋಜಕರು ಪ್ರಸನ್ನ ಅವರು, ಪ್ರಾಸಿಕ್ಯೂಟರ್ ಅವರು ಅವರು ವಾದ ಮಂಡನೆಯನ್ನ ಮಾಡಬೇಕು. ಆದ್ರೆ ಈಗ ದರ್ಶನ್ ಅವರ ಪರವಾಗಿ, ಅವರ ಜಾಮೀನು ಅರ್ಜಿಯ ಪರವಾಗಿ ವಾದ ಮಂಡನೆ ಮೊದಲಾಗತ್ತೆ. ಈಗ ಅದು ನಿರ್ಧಾರ ಆಗಿದೆ. ಇನ್ನು ಯಾವುದೇ ತೀರ್ಮಾನಗಳು ಬಂದಿಲ್ಲ. ದರ್ಶನ್ ಅವರ ಜಾಮೀನು ಸಿಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ. ಆದ್ರೆ ಇವತ್ತು ಏನಾದ್ರೂ ದರ್ಶನ್ ಅವರ ಪರವಾಗಿ ವಾದ ಮಂಡನೆ ಮುಗಿದ್ರೆ ಅದಾದ ಮೇಲೆ ಸರ್ಕಾರಿ ಅಭಿಯೋಜಕರು ತಮ್ಮ ಆಕ್ಷೇಪಣೆಯನ್ನು ಸಲ್ಲಿಸಿ ಅವರು ಸಹ ವಾದ ಮಂಡನೆ ಮುಗಿದ್ರೆ ಇವತ್ತು ಜಾಮೀನು ಸಿಗುವ ಸಾಧ್ಯತೆ ಸ್ವಲ್ಪ ಕಡಿಮೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನ್ಯಾಯಾಲಯ ಸಾಮಾನ್ಯವಾಗಿ ಎಲ್ಲಾ ವಾದ ವಿವಾದಗಳನ್ನು ಆಲಿಸಿದ ನಂತರ ತೀರ್ಪನ್ನ ಕಾಯ್ದಿರಿಸುತ್ತೆ ಮತ್ತೆ ಇನ್ನೊಂದು ದಿನಾಂಕವನ್ನು ನಿಗದಿ ಮಾಡುತ್ತೆ. ಹಾಗಾಗಿ ಇವತ್ತು ಜಾಮೀನು ಸಿಗುವ ಸಾಧ್ಯತೆ ಕಡಿಮೆ. ಆದ್ರೆ ವಾದ ಮಂಡನೆ ಇನ್ನೂ ಮುಗ್ದಿಲ್ಲ. ದರ್ಶನ್ ಅವರ ಪರವಾಗಿ ಸಿ ವಿ ನಾಗೇಶ್ ಅವರು ವಾದ ಮಂಡನೆ ಮಾಡಿ ಮುಗಿಸ್ಬೇಕು. ನಂತರ ಸರ್ಕಾರದ ಪರವಾಗಿ ಸರ್ಕಾರಿ ಅಭಿಯೋಜಕರು ಪ್ರಸನ್ನ ಅವರು ಸಹ ವಾದ ಮಂಡನೆಯನ್ನ ಮಾಡಬೇಕು. ಹಾಗಾಗಿ ಸಾಕಷ್ಟು ಸಮಯ ಬೇಕಾಗುತ್ತೆ. ನ್ಯಾಯಾಲಯ ಏನ್ ಮಾಡುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ ನಂದಿನಿ.
ಹಾಗೆಯೇ ಪೊಲೀಸರ ತನಿಖೆಯಲ್ಲಿಯೇ ಲೋಪವಾಗಿದೆ ಅನ್ನೋದನ್ನ ಆರೋಪಿಯ ಪರ ವಕೀಲರು ಹೇಳ್ತಾ ಇದ್ದಾರೆ. ಇದರಿಂದ ಜಾಮೀನು ಸಿಗುವ ಸಾಧ್ಯತೆಗಳು ಇವೆಯಾ?
ಸಾಮಾನ್ಯವಾಗಿ ಆರೋಪಿ ಪರ ವಕೀಲರು ಪೊಲೀಸರು ಮಾಡಿದಂತ ತನಿಖೆಯನ್ನೇ ಪ್ರಶ್ನೆ ಮಾಡ್ತಾರೆ. ಪೊಲೀಸರ ತನಿಖೆ ಸರಿ ಇಲ್ಲ ಅಂತ ಹೇಳ್ತಾರೆ ಮತ್ತು ಪೊಲೀಸರ ತನಿಖೆಯಲ್ಲಿ ಇರ್ತಕ್ಕಂಥ ಲೋಪಗಳನ್ನ ಹುಡುಕ್ತಾರೆ, ಅಲ್ಲಿ ಏನು ತಪ್ಪುಗಳಾಗಿದೆ ಅಂತ ಹೇಳಿ. ಇದು ನ್ಯಾಯಾಂಗ ಪ್ರಕ್ರಿಯೆಯಲ್ಲಿ ತುಂಬಾ ಸಾಮಾನ್ಯವಾದ ಒಂದು ಸಹಜವಾದಂತ ಪ್ರಕ್ರಿಯೆ ಇದು. ಆರೋಪಿಗಳ ಪರ ವಕೀಲರು ಪೊಲೀಸರು ಮಾಡಿದ್ದು ತಪ್ಪು ಅಂತ ಹೇಳ್ಬೇಕು, ಪೊಲೀಸರು ಮಾಡಿದ್ ಸರಿ ಇಲ್ಲ ಅಂತ ಹೇಳ್ಬೇಕು. ಅದು ಪೊಲೀಸರು ಏನು ಲೋಪದ ಇಲ್ಲ, ಅವರ ಸಲ್ಲಿಸ್ತಕ್ಕಂಥ ಆರೋಪದಲ್ಲಿ ಲೋಪ ಇದೆ ಅಂತಾನೆ ಹೇಳ್ಬೇಕು ಬಿಟ್ರೆ ಬೇರೆ ರೀತಿಯ ವಾದ ಮಂಡನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಪೊಲೀಸರು ಮಾಡಿದಂತ ತನಿಖೆ ಸರಿ ಇದೆ ಅಂತ ಏನಾದ್ರು ಆರೋಪಿ ವಕೀಲರು ಹೇಳಿದ್ರೆ ಅವ್ರು ಪೊಲೀಸರ ಪರ ವಾದ ಮಾಡ್ಬೇಕಾಗತ್ತೆ. ಹಾಗಾಗಿ ಪೊಲೀಸರು ಮಾಡಿದಂತ ತನಿಖೆ ಸರಿ ಇಲ್ಲ ಅಂತಾನೆ ಹೇಳ್ಬೇಕು. ನಾವು ಯಾರನ್ನ ಪ್ರತಿನಿಧಿಸ್ತಾ ಇರ್ತಾರೋ ಆ ವ್ಯಕ್ತಿ ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳ್ಬೇಕು, ಆ ವ್ಯಕ್ತಿ ಕೊಲೆ ಮಾಡಿಲ್ಲ ಅಂತ ಹೇಳ್ಬೇಕು, ಯಾವುದೇ ತರದ ಆ ಏನು ಸಹ ತಪ್ಪು ಮಾಡುವಂತ ವ್ಯಕ್ತಿ ಅಲ್ಲ ಅಂತ ಹೇಳ್ಬೇಕು. ಅವರು ತಮ್ಮ ಯಾರು ಆರೋಪಿ ಇರ್ತಾರೆ, ಆರೋಪಿ ಪರ ವಕೀಲರು ತಮ್ಮ ಆರೋಪಿಯನ್ನ ಅವರು ಸಮರ್ಥನೆ ಮಾಡ್ಕೋಬೇಕಾಗತ್ತೆ, ಯಾವ ತಪ್ಪು ಮಾಡಿಲ್ಲ ಅಂತ ಹೇಳ್ಬೇಕಾಗತ್ತೆ.
ಅದಕ್ಕೆ ಅವರು ಪೂರಕವಾದ ಸಾಕ್ಷ್ಯ ತಪ್ಪುಗಳನ್ನ ಸಿ ವಿ ನಾಗೇಶ್ ಅವರು ಬೆರಳು ಮಾಡಿ ತೋರಿಸ್ತಾ ಇದಾರೆ, ತಪ್ಪುಗಳಾಗಿದೆ ಅಂತ ಹೇಳ್ತಿದ್ರೆ ಅಂದ್ರೆ ಚಾರ್ಜ್ ಶೀಟ್ ತಪ್ಪಾಗಿದೆ, ಚಾರ್ಜ್ ಶೀಟ್ ನಲ್ಲಿ ಕೆಲವೊಂದು ಲೋಪಗಳಾಗಿದೆ ಅಂತ ಮಾಡಿರೋ ಕೃತ್ಯವನ್ನೇ ಅಲ್ಲಗಳೆಯುವ ರೀತಿಯಲ್ಲಿ ಅಥವಾ ಕೃತ್ಯ ಮಾಡಿಲ್ಲ ಅಂತ ಹೇಳೋ ರೀತಿಯಲ್ಲಿ ಇತ್ತು. ಅದನ್ನ ನಾಗೇಶ್ ಅವರು ಹೇಳಿದ್ರು ಅಥವಾ ಆರೋಪಿ ಪರ ವಕೀಲರು ಯಾರಾದ್ರೂ ಆಗಿರ್ಬೋದು, ಅವ್ರು ಹೇಳಿದ್ರು ಅಂತಂದ್ರೆ ನ್ಯಾಯಾಲಯ ಹೇಗೆ ಬರುತ್ತೇನೋ. ಆದ್ರೆ ಚಾರ್ಜ್ ಶೀಟ್ ನಲ್ಲಿ ಇರ್ತಕ್ಕಂಥ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಏನಿದೆ ಅದನ್ನ ಈಗ ಬಹಳ ತುಂಬಾ ಟೆಕ್ನಿಕಲ್ ನಾಗೇಶ್ ಅವರು ಹೇಳ್ತಾರೆ. ಮತ್ತೆ ಅವ್ರು ಇನ್ನೊಂದು ಹೇಳ್ತಾರೆ ಏನು, ಸಿ ವಿ ನಾಗೇಶ್ ಅವರ ಪ್ರಮುಖ ಆರೋಪಿ ಕೃತ್ಯವನ್ನು ನಡೆದಿದ್ದನ್ನ ನೋಡಿದ್ದೆ ಅಂತ ಹೇಳುವಂಥದ್ದು ಮಾತಾಡ್ತಾ ಇದ್ರು. ಯಾವುದೇ ಜಾಗದಲ್ಲಿ ಕೂತು ಯಾವುದೇ ಜಾಗದಲ್ಲಿ ಕೂತು ಯಾವುದೇ ಜಾಗದಲ್ಲಿ ಕೂತು ಈ ತರ ಮಾತಾಡ್ತಾ ಇದ್ರು ಕೃತ್ಯದ ಬಗ್ಗೆ ಅಂತ ಹೇಳುವಂಥದ್ದು. ಇಲ್ಲಿ ಈ ಸಾಕ್ಷಿಗಳಿದಾವಲ್ಲ, ಇವನ್ನ ಸಾಂದರ್ಭಿಕ ಸಾಕ್ಷಿಗಳು ಅಂತ ಹೇಳ್ತಾರೆ. ಈಗ ಸಿ ವಿ ನಾಗೇಶ್ ಅವರು ದರ್ಶನ್ ಪರ ವಕೀಲರು ಹೇಳ್ತಾ ಇರೋದಂದ್ರೆ ಈ ತರದ ಸಾಂದರ್ಭಿಕ ಸಾಕ್ಷಿಗಳನ್ನ ಸೃಷ್ಟಿ ಮಾಡಲಾಗಿದೆ, ಫ್ಯಾಬ್ರಿಕೇಟ್ ಮಾಡಿದ್ದಾರೆ ಪೊಲೀಸರು ಅಂತ ಹೇಳಿ. ಆದ್ರೆ ಸಾಂದರ್ಭಿಕ ಸಾಕ್ಷಿಗಳ ಸತ್ಯಾಸತ್ಯತೆ ಏನು ಹೇಗೆ ಅಂತ ಗೊತ್ತಾಗೋದು ಆ ಸಾಕ್ಷಿಗಳನ್ನ ನ್ಯಾಯಾಲಯದಲ್ಲಿ ಹಾಜರುಪಡಿಸಿ ಅಲ್ಲಿ ವಿಚಾರಣೆ ನಡೆಸಿದ ನಂತರವೇ. ಈಗ ಸಿ ವಿ ನಾಗೇಶ್ ಅವರು ಹೇಳ್ತಾ ಇದ್ರೆ ಸಾಂದರ್ಭಿಕ ಸಾಕ್ಷಿಗಳನ್ನ ಸೃಷ್ಟಿ ಮಾಡಲಾಗಿದೆ, ಸಂದರ್ಭಗಳನ್ನ ಸೃಷ್ಟಿ ಮಾಡಲಾಗಿದೆ ಅಂತ ಹೇಳಿ. ಆದ್ರೆ ಅದು ಮ್ಯಾಟರ್ ಟು ಬಿ ಪ್ರೂವ್ಡ್. ಹಾಗಾಗಿ ನ್ಯಾಯಾಲಯ ಈ ಅಂಶವನ್ನ ಹೇಗೆ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ ನೋಡ್ಬೇಕಾಗಿದೆ. ಆದ್ರೆ ಜಾಮೀನು ಕೊಡ್ಬೇಕಾದ್ರೆ ಒಂದು ಅಂಶ ನ್ಯಾಯಾಲಯ ಪರಿಗಣಿಸೋದೇನಂದ್ರೆ, ಈಗ ತೊಂಬತ್ತು ದಿನಗಳ ಕಾಲ ಆರೋಪಿ ಜೈಲಿನಲ್ಲಿದ್ದಾರೆ, ಮತ್ತೆ ಆರೋಪಿಗೆ ಸಂಬಂಧಪಟ್ಟಂತೆ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆಯಾಗಿದೆ ಆಗಿದೆ. ಇದಾದ್ಮೇಲೆ ಆ ಆರೋಪಿ ಸಮಾಜದಲ್ಲಿ ಗಣ್ಯ ವ್ಯಕ್ತಿ ಅಥವಾ ಆರೋಪಿ ದೇಶವನ್ನು ಬಿಟ್ಟು ಹೋಗಲ್ಲ, ಆರೋಪಿ ಸಾಕ್ಷಿಗಳ ಮೇಲೆ ಪ್ರಭಾವವನ್ನು ಬೀರಲ್ಲ, ಈ ತರದ್ದೆಲ್ಲ ಮನವರಿಕೆ ಆದ್ರೆ ಜಾಮೀನು ಸಿಗುತ್ತೆ. ಮತ್ತೆ ನ್ಯಾಯಾಲಯವೂ ಸಹ ಹೇಳಿದೆ ಅದನ್ನ, ಆ ಯಾ ವಿನಾಕಾರಣ ಯಾವುದೇ ಆರೋಪಿಯನ್ನ ಸುದೀರ್ಘ ಕಾಲ ನ್ಯಾಯಾಲಯದ ಜೈಲಿನಲ್ಲಿ ಇಡೋದು ಸರಿಯಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ನ ಹಲವು ಡಿಸಿಷನ್ ಹೇಳಿದಾವೆ. Bail is a rule, jail is exception ಅಂತ ಹೇಳಿದೆ. ಅಂದ್ರೆ ಜೈಲಲ್ಲಿ ಇರಬೇಕು ಅನ್ನೋದು ವಿಚಾರಣೆ ತನಿಖೆ ನಡೀತಾ ಇದೆ ಅನ್ನೋ ಕಾರಣಕ್ಕಾಗಿನೇ ಆರೋಪಿನ ಜೈಲಲ್ಲಿ ಇಡಬೇಕು ಅನ್ನೋದನ್ನ ನ್ಯಾಯಾಲಯಗಳು ಸಹ ಒಪ್ಪಿಲ್ಲ. ಸುಪ್ರೀಂ ಕೋರ್ಟ್ ಹಲವು ತೀರ್ಪುಗಳಲ್ಲಿ ಹೇಳಿದೆ. ಹಲವು ಈಗ ದೆಹಲಿನಲ್ಲಿ ಏನು ಕೇಜ್ರಿವಾಲ್ ಕೇಸ್ ಆಗಿರ್ಬೋದು, ಸಿಸೋಡಿಯಾ ಕೇಸ್ ಆಗಿರ್ಬೋದು, ಈ ತರ ಕೇಸ್ಗಳಲ್ಲಿ ತನಿಖೆಯ ಪ್ರೊಸೆಸ್ ನಡೀತಾ ಇದೆ. ಆದ್ರೆ ಆರೋಪಿ ಜೈಲಲ್ಲಿದ್ದಾರೆ, ಸುದೀರ್ಘವಾಗಿ ಜೈಲಲ್ಲಿದ್ದಾರೆ. ಅಂತದ್ದು ಆಗ್ಬಾರ್ದು ಅಂತ. ಆದ್ರೆ ಇದೇನಿದೆ, ಆದ್ರೆ ಈ ಕೃತ್ಯ ಏನಿದೆ ಇದು ಒಂದು ಅಪರಾಧಿಕ ಕೃತ್ಯ. ಹಾಗಾಗಿ ಇದನ್ನ ಹೇಗೆ ನ್ಯಾಯಾಲಯ ಗಮನಿಸುತ್ತೆ ನೋಡ್ಬೇಕಾಗುತ್ತೆ. ಅಲ್ಲಾದ್ರೆ ಕೇಜ್ರಿವಾಲ್ ಮತ್ತೆ ಸಿಸೋಡಿಯಾ ಏನಿದೆ ಅದೊಂದು ಆರ್ಥಿಕ ಅಪರಾಧ, ಆದ್ರೆ ಇಲ್ಲಿ ಆಗಿರೋದೇನಿದೆ ಒಂದು ಕ್ರೈಮ್. ಹಾಗಾಗಿ ಇದನ್ನ ಸ್ವಲ್ಪ ಹೆಚ್ಚು ಗಂಭೀರವಾಗಿ ನ್ಯಾಯಾಲಯ ಗಮನಿಸುತ್ತೆ. ಹಾಗಾಗಿ ಜೈಲು ಸಿಗುವ ಸಾಧ್ಯತೆಯನ್ನ ಈ ಮೂರ್ನಾಲ್ಕು ಅಂಶಗಳು, ಈಗ ಸಿ ವಿ ನಾಗೇಶ್ ಅವರು ಎಷ್ಟೇ ವಾದ ವಿವಾದ ಮಾಡ್ಬೋದು, ಅಲ್ಲಿ ಟೆಕ್ನಿಕಲ್ ಆಗಿ ಏನಾದ್ರೂ ಹೇಳ್ಬೋದು, ಅಥವಾ ಚಾರ್ಜ್ ಶೀಟ್ ನಲ್ಲಿ ಇಂಥ ಲೋಪಗಳಾಗಿದೆ ಅಂತ ಲೋಪಗಳಾಗಿದೆ ಅಂತ ಅನ್ಬೋದು.
ಮಾತಾಡ್ಬೇಕಾರೆ ಕಟ್ ಕಟ್ ಆಗುತ್ತೆ.
ಆದ್ರೆ ಇನ್ನೂ ತನಿಖೆ ಪೂರ್ಣ ಆಗಿಲ್ಲ ಅಂತಾನೆ ಪೊಲೀಸ್ ಹೇಳಿದ್ದಾರೆ. ಇದು ಮಧ್ಯಂತರ ಚಾರ್ಜ್ ಶೀಟ್ ಅಂತಾನೆ ಹೇಳಿದ್ದಾರೆ. ಇನ್ನೂ ಸಹ ತನಿಖೆ ಆಗ್ಬೇಕಾಗಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ಮುಂದಿನ ಹಂತದ ತನಿಖೆಯಲ್ಲಿ ಪೊಲೀಸರು ಈ ಚಾರ್ಜ್ ಶೀಟ್ ಅಲ್ಲಿ ಅಂತ ಲೋಪಗಳೇನಾದ್ರೂ ಆಗಿದ್ರೆ ಮತ್ತೆ ಬೇರೆ ಸಾಕ್ಷಿಗಳು ಸಿಕ್ಕರೆ ಆ ಸಾಕ್ಷಿಗಳನ್ನ ಸೇರಿಸಿ ಈ ಲೋಪಗಳನ್ನು ಸರಿಪಡಿಸುವ ಸಾಧ್ಯತೆಯನ್ನು ಅಲ್ಲಗಳೇ ಆಗಿಲ್ಲ. ಆದ್ರೆ ನ್ಯಾಯಾಲಯ ಗಮನಿಸೋದು ಆರೋಪಿ ಹೇಗೆ ಅಂತ, ಆರೋಪಿ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ತಾರ ಅಂತ, ಅಥವಾ ಆರೋಪಿನ ವಿನಾಕಾರಣ ಜೈಲಲ್ಲಿ ಕೊಡಿಸಲಾಗ್ತಿದೆಯಾ ತನಿಖೆಯ ಕಾರಣಕ್ಕೆ ಅಂತ, ಈ ಎಲ್ಲ ಅಂಶಗಳನ್ನ ಗಮನಿಸಿ ಜಾಮೀನನ್ನ ಮಂಜೂರು ಮಾಡುತ್ತೆ ಸಾಮಾನ್ಯವಾಗಿ. ಆದ್ರೆ ದರ್ಶನ್ ಅವರ ಪ್ರಕರಣದಲ್ಲಿ ಏನಾಗುತ್ತೆ, ಹೇಗ್ ಮಾಡುತ್ತೆ ನ್ಯಾಯಾಲಯ, ಯಾವ ತರ ಅಲ್ಲಿರ್ತಕ್ಕಂಥ ಮೆರಿಟ್ಸ್ ಗಳನ್ನು ನೋಡುತ್ತೆ, ಮತ್ತೆ ಅಲ್ಲಿರ್ತಕ್ಕಂಥ ಕೃತ್ಯದ ಗ್ರೀವೆನ್ಸ್ ಅನ್ನ ನೋಡುತ್ತೆ, ಈ ಅದರೆಲ್ಲದರ ಆಧಾರದ ಮೇಲೆ ನ್ಯಾಯಾಧೀಶರು ಒಂದು ಸೂಕ್ತವಾದ ಒಂದು ಆದೇಶವನ್ನ ಎರಡೂ ಬದಿಯ ವಾದ ವಿವಾದಗಳನ್ನ ಆಲಿಸಿದ ನಂತರ ನೀಡ್ತಾರೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.